गवी सिद्ध नम भक्त सुप्रेमा गवी सिद्ध नम भक्तुप्रेमा शिवशांतिधाम पाड़े महिमा शिवशांतिधाम पाड़े महिमा गवी सिद्ध भक्त सुप्रेमा सकल सकल सकलजीवरले स वयसिदे अय्या सकलजीवरले स वयसिदे अय्या सकलकेल्लकुनीने आधारवय्यां सकलसिद्धरगुरु गविसिद्धशरणय्या भक्त सुप्रेमा महामयिमा ಗೌಶಿದ್ಧನ ಪದ ತರದಲ್ಲಿ ಅನಂತ ಕೋಡಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ನನ್ನ ವಿದ್ಯಾಗುರು ಪರಮಗುರು ಆಗಿರ್ತಕ್ಕಂಥ ಲಿಂಗೈಕ್ಯ ಜಗದ್ಗುರು ಸುಶಾಂತ ವೀರ ಮಹಾಸ್ವಾಮೀಜಿಯವರ ಪಾದ ಪದ್ಮೂ ಸಹ ಅನಂತಪುರೌಣಿಯನ್ನು ಅರ್ಪಿಸುತ್ತಾ ಎನ್ನ ಶ್ರೀಮಠದ ಪರಂಪರೆಗೆ ಹಣೆ ಮಾಡೋದು ಶ್ರೀಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಅರಿವಿನ ಬೆಳಕನ್ನು ಆಚಾರವನ್ನು ದಾಸೋ ಪರಂಪರೆಯನ್ನು ತಮ್ಮೆಲ್ಲರಿಗೆ ಒಂದು ಪದ್ಧತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ನನ್ನ ಹಿರಿಯ ಮತ್ತು ಕಿರಿಯ ಅಂತಲೇ ಹೇಳ್ಬೋದು ಅವರು ವಯಸ್ಸಿನಲ್ಲಿ ಕಿರಿಯರಾದರೂ ಹಿರಿದಾದ ಸ್ಥಾನದಲ್ಲಿ ನನ್ನ ಗುರುವಿನ ಸ್ಥಾನದಲ್ಲಿ ಇರೋದರಿಂದ ಒಂದು ರೀತಿಯಿಂದ ಪೂಜ್ಯ ಭಾವನೆ ಮತ್ತೊಂದು ರೀತಿಯಿಂದ ಆತ್ಮೀಯವಾಗಿ ಸಹೋದರರಾದರೂ ಸಹ ಅವರಿಗೂ ಸಹ ನಮಸ್ಕರಿಸಿ ಈ ಸಮಾರಂಭದ ಪಾಲ್ಗೊಂಡಿರ್ತಕ್ಕಂಥ ಇಂದಿನ ಪೂಜ್ಯರಾಗಿರ್ತಕ್ಕಂಥ ಬಸಲಿಂಗ ಮಹಾಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ ಹಾಗೂ ಡಾಕ್ಟರ್ ಬಸಲಿಂಗ ಸ್ವಾಮೀಜಿಯವರನ್ನು ಬಂದಾಗ ಇಲ್ಲ ಅವರನ್ನು ಸಹ ಬಂದರೆ ಅವರಿಗೂ ಸಹ ಅವರ ನಮಸ್ಕರಿಸಿ ಮತ್ತು ಈ ದೇಶನ ಒಂದು ಜಾಸ್ತ್ರ ಮಹೋತ್ಸವವನ್ನು ಕಣತುಂಬಿಕೊಂಡು ಇರ್ತಕ್ಕಂಥ ಎಲ್ಲ ಭಕ್ತರೊಂದವೇ ಇಂದಿನ ಸಮಾರಂಭ ಸಮಾರೋಪ ಸಮಾರಂಭ ಸಮನಾಗಿ ನೋಡುವುದೇ ಸಮಾರೋಪ ಸಮಾರಂಭ ಆದರೆ ಸಮಯ ಸಾಲದೇ ಇರುವುದರಿಂದ ಪೂರ್ತಿ ರಾಮಾಯಣ ನೋಡಬೇಕಾದದ್ದು ಹೇಳಬೇಕಾದ್ದು ನನ್ನ ಧರ್ಮ ಆಗಿದೆ ಹಾಗಾಗಿ ಈಗಲೇ ನನಗೆ ಸಮಯದ ಒಂದು ಅವಧಿ ಬಿಕ್ಸ್ ಆಗಿದೆ ಅಂಥ ಒಂದು ಅವಧಿಯೊಳಗೆ ಇಲ್ಲಿನ ಅನೇಕ ವಿಚಾರಗಳನ್ನು ಹೇಳಲಿಕ್ಕೆ ಅನೇಕ ಒಡಲಾಳದೊಳಗೆ ಮಾತುಗಳಿದ್ದರೂ ಸಹ ಹೇಳಲಿಕ್ಕೆ ಅವಕಾಶಗಳಿಲ್ಲ ಆದರೂ ಸಹ ಎದೆ ತುಂಬಿ ಹಾಡುವಿನ ಹಾಗೆ ಆನಂದದಿಂದ ಎನ್ನುವ ಹಾಗೆ ನೂರಾರು ಬಯಕೆಗಳನ್ನು ಮತ್ತು ಹಸಿರುಗಳನ್ನು ಬೈಕುಟ್ಕೊಂಡು ಬಂದಿರತಕ್ಕಂಥ ನನಗೆ ಗುರುನಾಥ ಶಿವಶಾಂತೇಶ ತನ್ನನ್ನು ಕರಕಂಬರದಲ್ಲಿಟ್ಟುಕೊಂಡು ನನ್ನನ್ನು ಚಿಕ್ಕಂದಿಲಿರುವಾಗಲೇ ಶ್ರೀಮಠಕ್ಕೆ ಕರ್ಕೊಂಡು ಬಂದರು ನಾನು ಮೂರನೇ ಕ್ಲಾಸ್ ಪಾಸಾದ ನಂತರ ನೇರವಾಗಿ ನಮ್ಮ ಗುರುಗಳ ಆರಾಧನೆಗೆ ಬಂದಿದ್ದರು ನಮ್ಮ ಮಠಕ್ಕೆ ಹೆಬ್ಬಾಳಿಗೆ ಅವಾಗಲೇ ನೋಡಿದ ತಕ್ಷಣ ನನಗೆ ಇಲ್ಲಿ ಕರ್ಕೊಂಬಂದಿದ್ದು ಗೊತ್ತಿಲ್ಲ ರಾತ್ರಿ ವೇಳೆ ಆಗಿತ್ತು ನಾನು ಹೇಗೆ ಬಂದೆ ಅನ್ನೋದು ಗೊತ್ತಿಲ್ಲ ಬೆಳಗ್ಗೆ ಕರೆದ ಮೇಲೆ ನಾನು ಹೇಗಿದ್ದೀನಿ ಅನ್ನೋದು ನೋಡಿಕೊಂಡೆ ಪೂಜ್ಯರ ನಕ್ಕೆ ಹೇಳಿದ್ರು ಎಲ್ಲಿದ್ದೀಯ ಅಂದರು ತಮ್ಮಲ್ಲೇ ಇದ್ದೀನಿ ಅಂತ ಹೇಳಿದೆ ನಾನು ಎಲ್ಲಿದ್ದೀಯ ಈಗ ಅಂದರು ನಿಮ್ಮಲ್ಲೇ ನಿಂತಿದ್ದೀನಲ್ಲ ಅಂದೆ ಅವ್ರಿಗೆ ನಕ್ಕರು ಹಾಗೆಯೇ ಅವರ ಆಶೀರ್ವಾದ ತುಂಬ ಹೃದಯದಿಂದ ನನಗಿದೆ ಅದು ಹೇಳಲಿಕ್ಕೆ ಆಗೋದಿಲ್ಲ ಆದರೂ ಸಹ ಒಂದು ಎದೆಯ ಹಾಲು ಕುಡಿದರೆ ನೋಡಿದರೆ ಎನಿತಂದು ಭೇದ ತಾಯಿ ಎನ್ನುವ ಹಾಗೆ ನಿಸಾರ ಮತ್ತುದವರು ಒಂದು ಕಡೆ ಹೇಳ್ತಾರೆ ನಾವು ಮತ್ತು ಪೂಜ್ಯರು ಒಂದು ಎದೆಯ ಹಾಲನ್ನು ಕುಡಿದಿರ್ತಕ್ಕಂಥ ತಾಯಿ ಮಮತೆಯಲ್ಲಿ ಬೆಳೆದಿರ್ತಕ್ಕಂಥವ್ರು ನಾನು ಹೇಗೆ ಹೇಳ್ತೀನಿ ಅಂತಂದರೆ ಚಿಕ್ಕಂದಿನಿಂದ ಬಂದಾಗ ಮೂರನೇ ಕ್ಲಾಸನ್ನು ಬೆಳೆ ಬಿಡಿಸಿ ಮೂರನೇ ಕ್ಲಾಸ್ ಪಾಸ್ ಆದ ನಂತರ ಮೂರು ವರ್ಷಗಳ ಕಾಲ ನನ್ನನ್ನು ಶಾಲೆ ಬಿಡಿಸಿದರು ಶಾಲೆ ಬಿಡಿಸಿ ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ನನ್ನ ಅನೇಕ ತಾಯಿ ಮಮ್ಮತೆಯಿಂದ ಕಂಡಿರ್ತಕ್ಕಂಥವ್ರು ತಾಯಿ ನಾನು ನೋಡೋಕ್ಕೆ ಆಗಿಲ್ಲ ತಾಯಿ ಮಮ್ಮತಿಯಿಂದ ತೋರಿಸಿ ಅವರು ಯಾವಾಗಲೂ ನನ್ನನ್ನು ಕಣ್ಣಲ್ಲಿ ಕಣ್ಣಲ್ಲಿಟ್ಟು ಜೋಪಾನ ಮಾಡಿದರು ಅದನ್ನು ನೋಡಿದರೆ ನಮ್ಮನ್ನು ಹಡೆದವಳು ತಾಯಿಯಲ್ಲಿ ಅಂತಕ್ಕಂಥ ತಾಳ್ಕೇರಿ ಬಸವರಾಜವರು ಬರೆದಿರ್ತಕ್ಕಂಥ ಹಾಡು ನೆನಪಾಗುತ್ತೆ ನನಗೆ ಅದು ಹಾಡೋದು ಬೇಡ ಹಾಡಿ ಜಪಾನ ಮಾಡಿದ್ದು ಹೇಗೆ ಅನ್ನೋದನ್ನು ಆದರೆ ಹಾಡದ ತಾಯಿ ಬೇರೆದ್ರು ಪಡೆದ ತಾಯಿ ನನ್ನ ತಾಯಿ ಅಂತ ನಾನು ಅಂದ್ಕೊಂಡಿದ್ದೀನಿ ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗುವಾಗಿ ನನ್ನನ್ನು ಬೆಳೆಸ್ತಕ್ಕಂಥ ಪರೋ ಪೂಜ್ಯರು ನಿಮಗೆ ಹೇಳಿದರೆ ಆಶ್ಚರ್ಯ ಆಗ್ಬೋದು ಅವರ ಕಣ್ಣೆದುರಿಗೆ ನಾನು ಇಪ್ಪತ್ನಾಲ್ಕು ತಾಸು ಕೂತಿರಬೇಕು ಎಲ್ಲಿಯೇ ಹೋಗಂಗಿಲ್ಲ ಎಲ್ಲಿ ಟಣ್ ಟಣ್ಣು ಅನ್ನೋಂಗಿಲ್ಲ ಓದು ಬರೀ ಅನ್ನೋದು ಗೊತ್ತಿಲ್ಲ ತಾವೇ ಏನಾದರೂ ಒಂದು ಮಂತ್ರ ಹೇಳಬೇಕು ಪೂಜೆ ಕುಂತಾಗ ಮಂತ್ರ ನೋಡೋದು ಹೇಳ್ಕೋ ನೋಡ್ಕೋ ಇದೇ ಹೇಳ್ತಿರ್ತು ನೋಡು ನೋಡು ಆಮೇಲೆ ಇಲ್ಲಿಯಾರ ಪ್ರವಾಸಕ್ಕೆ ಹೋದರೆ ತಮ್ಮ ಮಂಚದ ಬಿಡಕೆ ಮನಸ್ಸಿಗೆ ಮಡದಾಗ ಬಂದಾಗ ಮುಂದೆ ಮನಸ್ಕೊಳ್ತಿದ್ರು ನಾನು ಅಕಸ್ಮಾತ್ ಆಗಿ ಹಸು ಏನಾದರೂ ಈರಡಕ್ಕೆ ಆದರೆ ಅವ್ರಿಗೆ ಗೊತ್ತಾಗಿಬಿಡ್ತಿತ್ತು ನೀ ಮೊದಲು ಪ್ರಸಾದ ಮಾಡೋಕು ನನ್ನ ಪೂಜೆ ಲೇಟ್ ಆಗುತ್ತೆ ನೀವು ಪ್ರಸಾದ ಮಾಡೋಕು ನಾನು ಪೂಜೆ ಮಾಡ್ತಿರಬೇಕು ಒಂದೊಂದು ಸರಿ ಅವರು ನನ್ನ ಹೆದರಿಗೇನೆ ಪೂಜೆ ಮಾಡ್ತಿರ್ಬೇಕು ಅವರು ಮಡದಲ್ಲಿದ್ದಾಗ ನಮ್ಮ ಪೂಜೆ ಲೇಟ್ ಆಗುತ್ತೆ ನೀನು ಕೂತ್ಕೊಂಡು ಪ್ರಸಾದ ಮಾಡು ನಾವು ಪೂಜೆ ಮಾಡ್ತೀರಿ ಅಂತ ಯಾರು ಮಾಡ್ತಾರೆ ಈ ರೀತಿ ಇಂಥ ಒಂದು ತಾಯಿ ಮಮ್ಮತಿನ ಕಟ್ಟಿರ್ತಕ್ಕಂಥವ್ರು ನನಗೆ ಬಂಡ ಬಡವರ ಬಂದು ಸಿನಿಮಾದ ಗೀತೆ ನೆನಪಾಗತ್ತೆ ಅದು ಡಾಕ್ಟರ್ ರಾಜ್ಕುಮಾರ್ ಹೇಗೆ ಹೇಳ್ತಾರೆ ಅನ್ನೋದು ಗೊತ್ತಿದೆ ನಿಮಗೆ ಆ ಹಾಡಿನ ಭಾವನೆ ನೀವು ಕೊಡ್ರಿ ಹಾಗೆಯೇ ಒಂದೊಂದು ಕೆಲವು ಕೆಲವು ಘಟನೆಗಳನ್ನು ಹೇಳ್ತೀನಿ ನಾನು ಇಲ್ಲಿ ಗಜೇಂದ್ರಗಡದ ಹತ್ರ ಮಠ ಒಂದು ಇತ್ತು ಶಾಂತಿಯರಿಗೆ ಹಿಟ್ಟಿಗೆ ಅಂತಿದೆ ಅನೇಕ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಶಾಂತಿ ರೆಡ್ಡಿಗೂ ಹೋದ್ವಿ ನಾವು ಶಾಂತಿ ಹೋದಾಗ ಮಧ್ಯಾಹ್ನ ಆಗಿತ್ತು ಸ್ವಲ್ಪ ಅಲ್ಲಿ ಹನ್ನೆರಡು ಒಂದು ಗಂಟೆ ಆಗಿತ್ತು ಅಲ್ಲಿ ಅಜ್ಜವರು ಯಾವುದೇ ಊರಿಗೆ ಹೋದರೂ ಊರಿನ ಪ್ರಮುಖರು ಭಕ್ತಾದಿಗಳು ಗುಂಪು ಗುಂಪಾಗಿ ಬಂದು ದರ್ಶನ ಆಶೀರ್ವಾದವನ್ನು ಪಡೆದು ಹೋಗ್ತಿದ್ರು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಭಕ್ತರ ಜೊತೆಯಲ್ಲಿ ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಗುಡ್ಡದೊಳಗೆ ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದರು ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದಾಗ ಅಜ್ಜವ್ರಿಗೆ ಏನಾಯ್ತು ಏನೋ ಮಲ್ಲಿಕಾರ್ಜುನ ಬೆಟ್ಟ ನೋಡಬೇಕು ನಾವು ಅಂದರು ಬುದ್ಧಿ ಅಲ್ಲಿ ಕಾರ್ ಹೋಗೋಂಗಿಲ್ಲ ಜೀಪ್ ಹೋಗೋಂಗಿಲ್ಲ ಏನೂ ಹೋಗಂಗಿಲ್ಲ ತಾವು ಹೇಗೆ ಬರ್ತೀರಿ ಅಂದರು ಹಾಗಂದಾಗ ಇಲ್ಲ ನೀವು ಚಕ್ಕಡಿ ಕಟ್ಟ್ರಿ ನಾವು ಬರ್ತೀನಿ ಅಂದರು ಬುದ್ಧಿಯವರು ಚಕ್ರಿ ಕಟ್ಟಿ ಅಂದಾಗ ಭಕ್ತರಿಗೆ ಎಷ್ಟು ರೈತರಿಗೆ ಸಂತೋಷ ಆಗಲಿಕ್ಕಿಲ್ಲ ಬುಜ್ಜರ ಪೂಜೆ ತೀರ್ಸಂಬೋದ್ರೊಳಗಾಗಿ ಚಕ್ಕಡಿಯನ್ನು ತೊಳೆದು ಸೀಮಿ ಎತ್ತುಗಳನ್ನು ತೊಳೆದು ಮೈ ತೊಳೆದು ಅದಕ್ಕೆಲ್ಲ ಶೃಂಗಾರ ಮಾಡಿ ಗೊಂಡೆ ಮತ್ತು ಕೋ ಕೋಡೆಸು ಜೋಲ ಎಲ್ಲವನ್ನು ಹಾಕಿ ಗೆಜ್ಜೆಯನ್ನು ಕಟ್ಟಿ ಭಾಳ ಶೃಂಗಾರ ಮಾಡಿದರು ಪೂಜೆ ಮುಗಿದ್ರೊಳಗಾಗಿ ನಾಲ್ಕೈದು ಗಂಟೆ ಆಯಿತು ಅಷ್ಟರ ಮೇಲೆ ಹೋಗುವಾಗ ಇನ್ನು ಮಳೆಗಾಲ ಸೇಪಿದೆ ಅಂತೇಳಿ ಒಂದು ಚತ್ರಿ ಹಿಡಿದ್ರು ಗಾದಿ ತೆಕ್ಕೆ ಎಲ್ಲವನ್ನೂ ಮಾಡಿದರು ಎಲ್ಲ ನೂರಾರು ಜನ ಭಕ್ತರು ಬಂದರು ಬುದ್ಧಿಯರು ಕುಂದಿರ್ತಾರೆ ಬಂಡಿಯೊಳಗೆ ಬುದ್ಧಿಯವರು ಕುಂದಿರ್ತಾರೆ ಅಂತಕ್ಕಂಥ ಎಲ್ಲ ಸಂತೋಷ ಇತ್ತು ಅದು ಅವರಿಗೆ ಆದರೆ ಬುದ್ಧಿಯವರು ಏನು ಹೇಳಿದ್ರು ಈ ಬಂಡಿಯಿಂದ ನಿಂತ್ಕೊಂಡು ಇಬ್ಬರು ದೇವರು ಹತ್ರ ಅಂದರು ನಾನು ತಾವು ಹತ್ತಿರ ಬುದ್ಧಿ ಅಂದೆ ಮತ್ತೊಂದು ಸರಿ ಹೇಳಿದರು ದೇವರು ಹತ್ರ ಅಂದರು ತಾವೇ ಹತ್ತಿರ ಬುದ್ಧಿ ಅಂದ ನನಗೆ ಅಪ್ಪಣೆ ಪಾಲಿಸೋದಿಲ್ಲ ಅಪ್ಪಣಿ ಪಾಲಿಸೋದಿಲ್ಲ ಅಂತೇಳಿ ಒಂದು ಸಲ ಕಣ್ಣಿ ಬಿಟ್ಬಿಟ್ರೆ ನಮ್ಮ ಜನ್ಮ ಜನ್ಮಾಂತರಗಳು ನೆನಪು ಅವಾಗ ಹಂಗೆ ಅಂದಾಗ ನಾನು ಅವ್ರ ಮಾತನ್ನು ಮೀರಲಾರದೆ ಬಂಡಿಯನ್ನು ಹತ್ತಿ ಕೊಡುತ್ತೆ ಕುಳಿತ ಮೇಲೆ ಬಂಡಿ ಬಿಡ್ರೆ ಅಂದರು ಬಂಡಿ ಬಿಡ್ರೆ ಅಂದರು ಬುದ್ಧೇರು ಹತ್ತಾರಂಥೇಳಿ ಜನಕ್ಕಿತ್ತು ಒಬ್ಬನೇ ಬಂಡಿಯಲ್ಲಿ ಕುಂದರ್ಸ್ಕೊಂಡು ತಾವು ರೈತರಿಗೆ ಏರ್ಗಚ್ಚಿ ಹಾಕ್ಕೊಂಡು ಒಂದು ಬಲಗೈಯಲ್ಲಿ ಡಂಬ ಹಿಡ್ಕೊಂಡ್ರು ಮತ್ತೊಂದು ಕೈಯಲ್ಲಿ ಏರ್ಗಲ್ಲ ನಡ್ಕೊಂಡ್ರು ಅಪ್ ಆ್ಯಂಡ್ ಡೌನು ಬಂಡಿಯಿಂದನೇ ಓಡಿ ಬಂದರು ನಾನೊಬ್ಬನೇ ಕುಂದರ್ಸ್ಕೊಂಡು ಅಪ್ ಆ್ಯಂಡ್ ಡೌನ್ ಬಂಡಿಯಿಂದ ನೀವು ಕೂಡಿಸ್ಕೊಂಡು ಓಡಿ ಬಂದಾಗ ನಾನು ತಲೆ ತೆಗ್ಸ್ಕೊಂಡು ಕೂತ್ಕೊಂಡೆ ಅಜ್ಜರಿಗೆ ವಯಸ್ಸಾಗದೆ ಈ ಹುಡುಗಿ ನೋಡಿ ಹೆಂಗೆ ಕುಂತಾನೆ ಅಂತ ಏನಾರು ಅಂದಗಿಂದವ್ರು ಜನ ಅಂತೇಳಿ ನಾನು ತಬ್ಸ್ಕೊಂಡು ಕುಂದ್ರೆ ದೇವರು ತರ್ಯ ಕುಂದ್ರೆ ಅನ್ಬೇಕು ದೇವರು ಸರಿಯಾಗಿ ಕುಂದ್ರಬೇಕು ನನ್ನ ನೋಡಿದ್ರೆ ಏನಂತಾರೆ ಜನ ಒಳ್ಳೆಯ ಏನಪ್ಪ ಇವು ಏನಾದರೂ ಮೂರ್ಖ ಅಜ್ಜರ್ ನಡಕಂತ ಬರಕತ್ತಾರ ಇವನೊಬ್ಬನ ಬಂಡೆ ಕುಂದ್ರ ಸರ್ಲ ಅಂಥೇಳಿ ಇಷ್ಟು ಪ್ರೀತಿಯಿಂದ ಕಂಡುಂಥವ್ರು ಯಾರಿದ್ದಾರೆ ಹಾಗೇ ಇನ್ನೂ ಅನೇಕ ಹೇಳುವಂಥ ಘಟನೆಗಳಿದೆ ಇಲ್ಲಿ ಹಾಡದ ಮಾತುಗಳಿಲ್ಲ ಅಜ್ಜವರಿಗೆ ನಾವು ನಯಿಸುವಂಥ ಕಾರ್ಯಕ್ರಮಗಳು ಒಂದೊಂದು ಸರಿ ಮಾಡ್ತಿದ್ವಿ ಒಂದೊಂದು ಸರಿ ಹೇಗೆ ಮಾಡ್ತಿದ್ವಿ ಅಂದರೆ ಬುದ್ಧಿಯವರು ಇವರಿಂದ ಅಧಿಕಾರ ಆಗಿದ್ದಿಲ್ಲ ನಾನು ಇವರು ಬುದ್ಧಿಯವರು ಮೂರೇ ಜನ ಇದ್ವಿ ಪ್ರಸಾದಕ್ಕೆ ಕೂತ್ವಿ ಒಂದು ಸರಿ ಪ್ರಸಾದಕ್ಕೆ ಕೂತಾಗ ನನಗೊಂದು ಸ್ವಲ್ಪ ಹಾಲಿನ ಮೇಲೆ ಭಾಳ ಪ್ರೀತಿ ಗೊತ್ತಿತ್ತು ಅಜ್ಜವರಿಗೆ ಸೂಕ್ಷ್ಮವಾಗಿ ಮರುಗಳಿಗೆ ಹೇಳ್ತಿದ್ರು ಏಯ್ ನೋಡಲ್ಲ ದೇವರಿಗೆ ಅಂತವ್ರು ನೋಡಂದಾಗ ಇಲ್ಲೊಬ್ಬ ಹಿರೇಶ್ ಅಂತ ಅದನ ಹುಡುಗ ಕಿನ್ನಾಳು ಹುಡುಗ ಅವನು ಅನ್ಬೇಕು ನಮ್ಗೆ ಹಾಲು ತಂದು ಇಡಬೇಕಿಲ್ಲ ಅಲ್ಲಿ ನಿಂತಲ್ಲಿ ಹಾಲು ಅಂದ್ಬಿಟ್ಟ ಹಾಲು ಅಂದಾಗ ಆ ಭಾವ ನೋಡಿಕೊಂಡು ಇಬ್ಬರು ತುತ್ತ ಕ್ಷಮೆ ಮಾಡಬೇಕು ನನಗೆ ಇಬ್ಬರು ತುತ್ತಿಟ್ಕೊಂಡಿದ್ವಿ ಅವನು ಹಾಲು ಅಂದಿದ್ದ ಕೇಳಿದ್ದ ಭಾವ ನಮಗೆ ಏನನ್ನಿಸ್ತದೆ ಗೊತ್ತಿಲ್ಲ ಇಬ್ಬರು ನಗಕ್ಕೆ ಕತ್ತೀವಿ ತುತ್ತು ಬಾಯಲ್ಲಿದೆ ನಗಕ್ಕಾಗಂಗಿಲ್ಲ ಉಗಳಕ್ಕಾಗಂಗಿಲ್ಲ ಆದರೂ ನಗು ತಡೀಲಿಲ್ಲ ಆ ನಗು ಎಷ್ಟು ತಡ್ಕೊಂಡು ಇಬ್ಬರು ತಡ್ಕೊಂಡ್ವಿ ನಗು ತಡಕ್ಕಾಗಲಿಲ್ಲ ನಗು ತಡ್ಯಕ್ಕಾಗಲಾರ್ದಾಗ ಇಬ್ಬರು ಉಗಳೇ ಬಿಟ್ವಿ ಅಲ್ಲಿ ಗವಿ ತುಂಬ ಆಯಿತು ಗವಿಯ ಅಜ್ಜರ ಮೇಲೆ ಕೂತಿದ್ರು ಗವಿ ತುಂಬ ಹುಗಳ್ವಿ ಸಟ್ಟ ಇಬ್ಬರು ಓಡಿ ಬಂದುಬಿಟ್ಟು ಹೊರಗೆ ಸಟ್ಟ ಇಬ್ಬರು ಓಡಿ ಬಂದಾಗ ಅಜ್ಜರು ಗೊತ್ತಾಯ್ತು ಏನೋ ಸುಮ್ಮನೆ ಹುಡುಗರು ಮಾಡ್ತಾರಂಥೇಳಿ ಅವಕಸ್ಮಾತ್ ಏನಾದರೂ ದೊಡ್ಡವರಿದ್ದರೆ ನಮ್ಮನ್ನು ಬಡಿಬೇಕಾಗಿತ್ತು ಒಡಿಬೇಕಾಗಿತ್ತು ಬುದ್ಧಿ ಮಾತು ಹೇಳಬೇಕಾಗಿತ್ತು ಒಂದು ಮಾತು ನಮಗೆ ಹೇಳಿಲ್ಲ ಒಂದು ಮಾತು ನಮ್ಗೆ ಅನ್ನಲಿಲ್ಲ ಏನೂ ಅನ್ನಲಿಲ್ಲ ಸುಮ್ಮನೆ ಆದರು ಮತ್ತೊಂದು ಸಾರಿ ಮರಿ ನನಗೆ ಪ್ರಸಾದ ತಟ್ಟೆಯನ್ನು ಬೇಕಂತಲೇ ಚಿಕ್ಕದಾಗಿಟ್ಟ ಬೇಕಂತಲೇ ಚಿಕ್ಕದಾಗಿಟ್ಟ ಅಜ್ಜರ್ ಯಾಕಂದ್ರೆ ಭಾಳ ಪ್ರೀತಿ ಮಾಡ್ತಿದ್ರು ನನ್ನ ಮೇಲೆ ಸೇವಾದ ಮರಿಗಳೆಲ್ಲರೂ ಭಾಳ ಸಿಟ್ಟಿದ್ರು ನನ್ನ ಮೇಲೆ ಅವರು ಪ್ರೀತಿ ಮಾಡೋರು ಸಿಯೋದ್ ಮಾರ್ಗಳೆಲ್ಲ ಭಾಳಷ್ಟಿಟ್ಟಾಗಿರೋರು ಆ ತಟ್ಟಿ ಇಟ್ಟಾಗ ಅಜ್ಜರ ಮರಿಗೆ ಜಬರಿಸಿದರು ಏಯ್ ಮರ್ಖ ದೊಡ್ಡ ಆಳ ನೋಡಿ ತಟ್ಟಿಡಬೇಕು ಅಂತ ಹೇಳಿದರು ಹೀಗೆ ಅವರ ತಾಯಿ ಮಮತೆಯನ್ನು ಕಂಡ್ಕೊಂಡಾಗ ಹೇಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ ಒಂದೊಂದು ಸಾರಿ ನಾನು ಎಲ್ಲಿಗಾರು ಹೋಗ್ಬೇಕಾದ್ರೆ ಬುದ್ಧಿ ನಾನು ಊರಿಗೆ ಹೋಗ್ಬೇಕಾಗಿದೆ ಹೋಗ್ಬೇಕಾಗಿದೆ ಈಗ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದೆ ನನಗೆ ಕಾರ್ ಬಂದು ನಿಂತಿದೆ ಬೇರೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ದಕ್ಷಿಣ ಮೂರ್ತಿ ಅಂತ ಕಳಿಸಿದ್ರು ಕಾರನ್ನ ಬಳ್ಳಾರಿಂದ ಹೋಗ್ಬೇಕಾಗಿತ್ತು ಅಂದೆ ನಮ್ಮ ಪೂಜೆ ಮುಗಿಸ್ತೀನಿ ನೋಡ್ಕೊಂಡು ಹೋಗುವಂದರು ಇಲ್ಲ ತಮ್ಮ ಪೂಜೆ ಲೇಟಾಗತ್ತ ನಾನು ಇನ್ನೂ ಭಾಳ ದೂರ ಹೋಗ್ಬೇಕು ಅಂದೆ ಇಲ್ಲಿಲ್ಲ ನೀನು ಪ್ರಸಾದ ಮಾಡಿ ಹೋಗ್ಬೇಕು ಅಂದರು ಮತ್ತೇನಂತ ಇಲ್ಲಿ ಬಿಡ್ರಿ ಉದ್ದಿ ಹೋಗ್ತೀನಂತ ಮೇಲೆ ಕಂದೆ ಹೋಗಾರ ಕಾಲವರೆಗೆ ಹೊರಗೆ ಹೋಗ್ರಿ ಅಂತ ಮತ್ತೆ ಸಿಟ್ಟಾದ್ರು ಆ ಸಿಟ್ಟಾಗುವಂಥ ಗಟ್ಟಿಯ ಮಡ್ಕೋವಂಥ ಮನಸ್ಸು ಭಾವ ನೋಡಿದರೆ ಹೋಗೋಕೆ ಮನಸ್ಸಾಗಲಿಲ್ಲ ನನ್ನನ್ನು ಪ್ರಸಾದ ಮಾಡಿಸೋವರೆಗೂ ಅವ್ರು ಬಿಡಲಿಲ್ಲ ಅಲ್ಲ ನಾನು ಇದನ್ನೇ ಯಾಕೆ ಕೇಳೋಕತ್ತಂದರೆ ನನ್ನ ತಾಯಿ ನೆನಪಿಲ್ಲ ಆಗುತ್ತೆ ನೂರಾರು ನೆನಪು ಆ ಹೇಳ್ತೀನಲ್ಲ ಹಾಗೆ ಬರುತ್ತೆ ಬೇರೆ ವಿಷಯಗಳನ್ನು ಮಾತಾಡಬೇಕು ವಚನೇಕ ದರಿದ್ರ ಹಾಗೆ ಬೇರೆ ವಿಷಯಗಳನ್ನು ಹೇಳ್ಬೋದು ನಾನು ಆದರೆ ಬೇರೆ ವಿಷಯಗಳು ಹೇಳೋದಕ್ಕಿಂತ ನನ್ನ ಗುರುನಾಥನ ನೆನಪನ್ನು ಮಾಡಿಕೊಳ್ಳುವಂಥ ಅವಕಾಶ ಸಿಕ್ಕಿದೆ ಇವತ್ತು ಹಾಗಾಗಿ ಅಂಥ ಅವಕಾಶಗಳನ್ನು ನೀವು ತಮ್ಮ ಮುಂದೆ ಹೇಳ್ತಾ ಇದ್ದಾರೆ ಮತ್ತೊಂದು ಸಾರಿ ಏನಾಯಿತು ಅಂದರೆ ನನ್ನ ಅನೇಕ ಮಠಗಳಿಗೆ ಆಹ್ವಾನವಿತ್ತು ಬಹಳಷ್ಟು ದೊಡ್ಡ ದೊಡ್ಡ ಮಠಗಳಿಗೆ ಆಹ್ವಾನ ಇತ್ತು ಶಿವಮೂರ್ತಿ ಸ್ವಾಮಿಗಳು ನನ್ನನ್ನು ಬಹಳ ಕೇಳಿಕೊಂಡ್ರು ಕಳವಂಡಿ ಮಠಕ್ಕಾಗ್ರಿ ಅಂತಂದು ಅಜ್ಜರತ್ರ ಎರಡು ಸಲ ಬಂದು ಕೇಳಿಕೊಂಡ್ರು ನಾವು ಅಲ್ಲರಿ ಬದ್ದಿ ಎಲ್ಲಿ ಹೋದ್ರೂ ಅಲ್ಲ ತಮ್ಮ ಆಶೀರ್ವಾದ ಇಲ್ಲೇ ಅಂದೆ ಆಯಿತು ಏನು ಹೋಗ ಕರೀತಾರೆ ಈ ವರ್ಷ ಜಾತ್ರೆಗೆ ಹೋಗಿ ಬಾ ಅಂದ್ರೆ ಜಾತ್ರೆಗೆ ಹೋದೆ ಅಲ್ಲಿ ನನ್ನ ಅಡ್ಡಪಲ್ಲಕ್ಕಿ ಮಹೋತ್ಸವ ಇತ್ತು ಅಳುಂಡಿ ಒಳಗೆ ಅಳುಂಡಿ ಒಳಗೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಇದ್ದರೆ ನಾನೇನು ತಿಳ್ಕೊಂಡೆ ಮಡದ ಬಂದಾದ ಹೋಗ್ತೀನಿ ಅಜ್ಜರಿಗೆ ನಮಸ್ಕಾರ ಮಾಡಿ ಹೋಗ್ಬೇಕು ಅಂತ ನನ್ನ ಭಾವನೆ ಅಜ್ಜರಿಗೆ ನಮಸ್ಕಾರ ಮಾಡಬೇಕಂತ ನನ್ನ ತವಕ ಅಜ್ಜೋರು ಗಂಗಾವತಿ ಬಂದಾರ ಅಲ್ಲಿ ಬಂದು ಅಣ್ಣಪ್ಪ ಡಾಕ್ಟ್ರ್ ಅಂತ ಮನೆಯದ ಅವ್ರನ್ನ ಕೇಳಿದ್ರು ಹೆಬ್ಬಾಳಾರು ಬಂದಿದ್ರೆ ನನ್ನ ತೋರು ಇಲ್ಲ ಬಂದಿ ಬಂದಿಲ್ಲ ಅಂದ ಅಕಸ್ಮಾತ್ ಅವ್ರು ಬರೋದು ನನಗೇನು ಅವಾಗಿನ ಕಾಲದ ಏನು ಫೋನ್ ಇದ್ದಿಲ್ಲ ಏನಿದ್ದಿಲ್ಲ ಅವರು ಬಂದಾರ ಬಂದ್ರನ್ನದು ಕೇಳೋದಕ್ಕೂ ಐದು ನಿಮಿಷ ಮುಂದೆ ಕಾಟಿಗೆ ಅವರು ಕಾಟಿಗೆ ಮಾಡ್ಸೋಕೆ ಅವರು ಹೋದರು ಗಾಂಧಿ ಸರ್ಕಲ್ಗೆ ಪಾಸ್ ಪಾಸಾಗ್ತೋ ನಾನು ಇವ್ರ ಮನೆ ಹತ್ರ ಬಂದೆ ನಾನು ಇನ್ನೂ ಈಗ ಕಳಿಸಿದ ನಿಂತಿನ ಅಜ್ಜಾರ್ನ ಇಲ್ಲೇ ಗಾಂಧಿ ಸರ್ಕಲ್ಗೆ ಹೋಗ್ರೋಡು ಹೋಗು ಹೋದರು ಅವ್ರನ್ನೇ ಕಾರಲ್ಲಿ ಕರ್ಕೊಂಡು ಗಾಂಧಿ ಸರ್ಕಲ್ ಇಲ್ಲಿರ್ತಾರಂತೇಳಿ ನಾನು ಅವರನ್ನು ಹಿಂಬಾಲಿಸಿದೆ ಹಿಂಬಾಲಿಸಿದ್ರೆ ಏನಾಯಿತು ಭಾಳ ಫಾಸ್ಟಾಗಿ ಹೊಡೆತದ ನಮ್ಮ ಶಿ ಈಶಾ ಡ್ರೈವರ್ ಅಂತೇಳಿ ಮೊನ್ನೆ ಅಜ್ಜರವ್ರಿಗೆಲ್ಲ ಸತ್ಕಾರ ಸಮಾರಂಭ ಮಾಡಿದ್ದಾರೆ ಮಾತಾಡ್ತೀನಿ ಒಂದು ಗಂಟೆ ಹೀಗಾಗಿ ಮಾಡುವಾಗ ಅವರ ಗಾಡಿ ಮುಂದೆ ಬಂದ ನನ್ನ ಗಾಡಿ ಹಿಂದಿಂದ ಏನು ಗುರುನಾಥನ ಸಂಬಂಧ ನಮ್ಮ ಫ್ಯಾಕ್ಟ್ರಿ ಸುಗರ್ ಫ್ಯಾಕ್ಟ್ರಿ ಗಂಗಾವತಿ ಹತ್ರ ಮರಳಿ ಸುಗರ್ ಫ್ಯಾಕ್ಟ್ರಿ ಅಂತಿದೆ ನಗರ ಆ ಗುಲ್ಬರ್ಗಡೆಯಿಂದ ಬಸ್ಸಕ್ಕಂಥ ಟರ್ನ್ ಆಗುವಾಗ ಗುಲ್ಬರ್ಗ ಬಸ್ಸು ಅಜ್ಜರ್ ಕಾರಿಗೆ ಆ್ಯಕ್ಸಿಡೆಂಟ್ ಆಯಿತು ಅಷ್ಟು ದೂರಲ್ಲಿ ಕಾರ್ ಹೋಗ್ತದೆ ನನ್ನ ಕಾರ್ ಇನ್ಬಾಲಲ್ಲಿದ್ದೀನಿ ತಕ್ಷಣ ಹೋಗಿ ನಾನು ಅಜ್ಜರ್ಗೆ ಕರ್ಕೊಂಡು ಚಂದ್ರಪ್ಪ ಆಸ್ಪತ್ರೆಗೆ ಬಂದ ಚಂದ್ರಪ್ಪ ಆಸ್ಪತ್ರೆಗೆ ಬಂದಾಗ ನೀ ಹೇಗೆ ಬಂದಿ ಅಂದ್ರೆ ಕೇಳಿದ್ರು ನನಗೆ ಹೇಗೆ ಬಂದಿ ನನಗೆ ಈ ಥರ ತೊಂದರೆ ಆಗೋದಕ್ಕೂ ನೀವು ಬರೋದಕ್ಕೂ ಹೇಗೆ ಗೊತ್ತಾಯಿತು ಅಂದರು ತಮ್ಮ ಅಂತಃಕರಣ ಬುದ್ಧಿ ತಮ್ಮನ್ನು ಕರೆ ಕಳಿಸಿದ್ದೆ ನಾನು ಬಂದಿಸಬೇಕಾ ಅಂದರೆ ಭಾಳ ಸಂತೋಷರು ಮತ್ತೆ ಅಲ್ಲಿ ಅಜ್ಜವರಿಗೆ ಅಂತ ತಿಳ್ಕೊಂಡು ಎಕ್ಸ್ರೇ ಮಾಡಿಸ್ಕೊಂಡು ಮತ್ತೆ ಕೊಪ್ಪಳಕ್ಕೆ ಮಂಟಕ್ಕೆ ಬಿಟ್ಟು ನನ್ನ ಕಾರ್ಯಕ್ರಮಕ್ಕೆ ಮುಂದೆ ನಾನು ಅಳವೊಂಡಿಗೆ ಹೋಗಿದೆ ಹೀಗೇ ಅವರು ಎಲ್ಲಿ ಹೋದರೂ ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ ಉತ್ತರ ಭಾರತ ಪ್ರವಾಸ ಮಾಡಿದ್ರು ದಕ್ಷಿಣ ಭಾರತ ಪ್ರವಾಸ ಮಾಡಿದ್ರು ಬಿಟ್ಟು ಹೋಗಲಿಲ್ಲ ದಕ್ಷಿಣ ಭಾರತ ಪ್ರವಾಸ ಮಾಡಿದಾಗ ಎಲ್ಲರೂ ಕೂಡ ಹೋಗಿದ್ದು ಇಕ್ಕರೆ ಅಲ್ಲೆಲ್ಲಿ ನನಗೆ ಮೈಸೂರು ಭಾಗ ಊಟಿ ಮತ್ತು ಕಂಚಿ ಒಳಗೆ ನನಗೆಲ್ಲ ಕೆಲವು ಬ್ರಾಹ್ಮಣರ ವಿದ್ಯಾರ್ಥಿಗಳು ನನ್ನ ಸ್ನೇಹಿತರಾಗಿದ್ದರು ಅಲ್ಲೆಲ್ಲಿ ಹೋದಾಗೆಲ್ಲ ನನಗೆ ಯಾವ ರೀತಿಯಲ್ಲಿ ಗುರುಗಳನ್ನು ಕಾಪಾಡ್ಕೊಂಡು ಬರಬೇಕು ಅನ್ನೋದನ್ನು ಮತ್ತು ಸುತ್ತೂರು ಸ್ವಾಮಿಗಳ ಮಠನೇ ಇತ್ತು ಸುತ್ತೂರಲ್ಲಿ ಮತ್ತು ಊಟಿಯಲ್ಲಿ ಅಲ್ಲಿ ನನ್ನ ಗೆಳೆಯರಿಗೆ ಫೋನ್ ಮಾಡಿ ಎಲ್ಲ ಪೂಜೆ ವ್ಯವಸ್ಥೆ ಮಾಡಿದೆ ನೀನಿದ್ದರೆ ನಮಗೆಲ್ಲ ಅನುಕೂಲ ಆಗುತ್ತೆ ಬಾ ಅಂದ್ರೆ ಮತ್ತೆ ಹೋದ್ವಿ ಆ ಕಡೆ ಹೋಗೋದು ಈ ಕಡೆ ಉತ್ತರ ಭಾರತಕ್ಕೆ ಹೋದಾಗ ಬಹುಶಃ ನನ್ನಿಂದ ಗುರುಗಳಿಗೆ ಭಾಳ ತೊಂದರೆ ಆಗುತ್ತೆ ನನ್ನಿಂದ ಗುರುಗಳಿಗೆ ತೊಂದರೆ ಆದದ್ದನ್ನು ಅಂದರೆ ಕಾಶಿ ಒಳಗೆ ನನ್ನ ಆರೋಗ್ಯ ಚೆನ್ನಾಗಿತ್ತು ಕಾಶಿ ಒಳಗೆ ಗಂಗಾ ನದಿ ಒಳಗೆ ಸ್ನಾನ ಮಾಡಿ ಬಂದ್ವಿ ಪೂಜೆ ಮುಗಿಸ್ಬೇಕಾಗಿತ್ತು ಅದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಕಾಶಿ ಒಳಗೆ ಒಂದು ರಾಬಡಿ ಅಂತ ಸ್ವೀಟ್ ಸಿಗುತ್ತೆ ರಾಬಡಿ ಅಂತ ಸ್ವೀಟ್ ಸಿಗುತ್ತೆ ಗೊತ್ತಾಯಿತು ಹೋಗಿ ಎಲ್ಲರೂ ತರಬೇಕಲ್ಲ ಅಂತೇಳಿ ಅಲ್ಲಿ ಕೇಳಿಕೊಂಡು ಯಾವುದೋ ಒಂದು ಇತ್ತು ಮನೆಗೆ ಹೋಗಿ ರಾಬಡಿ ತಂದಿವಿ ನಾವೆಲ್ಲ ರಾಬಡಿ ತಂದು ಅದನ್ನೆಲ್ಲರಿಗೆ ಸ್ವೀಟ್ ಹಂಚಿರಿ ಅಜ್ಜರಿ ಬಿಟ್ಟು ಉಳಿದರೆಲ್ಲ ತೊಗೊಂಡ್ವಿ ಏ ಭಾಳ ಚೆನ್ನಾಗಿದೆಪ್ಪ ಅಂದರೆ ಏನು ಇಂಥ ವಿಷಯದ ಯಾರು ಮಾಡಿಲ್ಲ ಅಂತ ಇವರೆಲ್ಲ ಕರೆಗೆ ತಿಂದ್ವಿ ಮಳೆಗಾಲ ಆವಾಗ ಕಾಸಿಯಿಂದ ಮುಂದೆ ಪ್ರಯಾಣ ಮಾಡಿದ್ವಿ ಗೋರಖ್ಪುರಕ್ಕೆ ಹೋಗೋದ್ರೊಳಗಾಗಿ ಒಂದು ಘಟನೆ ನಡೀತಿ ನಮಗೆ ಗೋರಖ್ಪುರಕ್ಕೆ ಹೋಗೋದ್ರೊಳಗೆ ಒಂದು ಘಟನೆ ನಡೆದಾಗ ಅಲ್ಲಿ ನಾವು ಮೂರು ಗಾಡಿ ಓದಿದ್ವಿ ಒಂದು ಭಕ್ತರಿಗಾಗಿ ಬಸ್ಸು ಅಜ್ಜರಿಗಾಗಿ ನಮಗಾಗಿ ಒಂದು ಟ್ರ್ಯಾಕ್ಸು ಮತ್ತು ನಮ್ಮ ಸೇವೋದರಿಗಾಗಿ ಒಂದು ಸ್ಟಾಸ್ತಂಭ ಇವೆಲ್ಲ ನೆಡಿದಾಗ ಅಜ್ಜರಿಗೆ ಒಂದು ಕುತೂಹಲ ಏನಂದರೆ ಎಲ್ಲರೂ ಕಾಣ್ತಿರಬೇಕು ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು ಅನ್ನೋದು ಅಜ್ಜರು ಪ್ರಯಾಣದಾಗ ವಾಹನಗಳ ಒಂದು ಇನ್ನು ಮುಂದೆ ಆಗೋದು ಸಹಜ ಅಲ್ಲ ಅವರು ಎಲ್ಲಿ ಹೋದರೂ ಶಿವ ಶಿವ ಏನು ಕಾಣಬಲ್ಲದು ಏನಾಯ್ತು ಏನಾಯ್ತು ಅನ್ನೋದು ಒಂದು ಭಯ ಅವರಿಗೆ ಯಾವಾಗಲೂ ಏನೋ ಏನು ಕತೆ ಒಂದು ಸ್ವಲ್ಪ ಅವನು ಟಾಟೋ ಸಮ ಡ್ರೈವರ್ ಇದ್ದ ಅವನ ಕರ್ಮಕ್ಕೋ ಏನೋ ಅಜ್ಜರು ನೊಂದ್ಕೊಂಡಕ್ಕೇನೋ ಒಂದು ಸಾರಿ ಟ್ರ್ಯಾಕ್ಸ್ ಟಾಟೋ ಸಮ ಬಿದ್ದುಬಿಡ್ತು ನಮ್ಮ ಕಣ್ಣದ್ರಿಗೆ ಬಿದ್ದು ಒಂದು ತೆಗ್ಗಿಗೆ ಹೋಗಿ ನೀರೊಳಗೆ ಮುಳುಗಿಬಿಡ್ತು ಒಣಗಿದಾಗ ಅಲ್ಲಿ ಹೋಗಿ ಏನೋ ಒಂದು ಮಾಡಿ ಎಲ್ಲರನ್ನು ಹೊರಗೆ ತೆಗೆದು ಟಾಟಾ ಸಮೋನನ್ನು ಒಂದು ಟ್ಯಾಕ್ಟರ್ ತಂದು ಎತ್ಸಿದ್ವಿ ಎತ್ಸಿದ ಮೇಲೆ ದಾರಿಡ್ದು ಹೋಗುವಂಥವ್ರು ಬಂದು ಒಂದು ಫೋಟೋ ತಕ್ಕೊಂಡ್ರು ಫೋಟೋ ತಕ್ಕೊಂಡಾಗ ನಮಗೂ ಒಂದು ರೀತಿ ಭಯ ಆಯಿತು ನಮ್ಮ ದೇಶ ಎಲ್ಲ ನಾಡಲ್ಲ ಇದು ಇವನು ಫೋಟೋ ತಕ್ಕೊಂಡು ಹೋದಾಗ ಏನು ಗತಿಯಪ್ಪ ಅನ್ಬೋದು ಅಕಸ್ಮಾತ್ ಕಂಪ್ಲೇಂಟ್ ಆದರೆ ಇಲ್ಲಿ ತಿರುಗೋರು ಯಾರು ಅಂಥೇಳಿ ಹೋಗಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಲಿಂಗೈಕ್ಯ ಲಿಂಗೇಶ್ವರ ಸ್ವಾಮಿಗಳವರು ಭಾಳ ಹಿಂದೆ ಚೆನ್ನಾಗಿ ಮಾತಾಡ್ತಿದ್ರು ಅವರು ನಾವು ಹೋಗಿ ಮಾತಾಡ್ಸಿದ್ವಿ ಅಲ್ಲಿ ವಿಷಯ ಗೊತ್ತಾಯಿತು ನಾನು ಈ ಟಾಟೋ ಸಮದ ನನ್ನೊಂದು ಶೋಮ್ ಇದೆ ಶೋರೂಮ್ ಇದೆ ಇದಕ್ಕೇನಾಗಿ ಬಿತ್ತು ಈ ಕಾರ್ ಬೀಳ್ಲಿಕ್ಕೆ ಏನು ಕಾರಣ ಅಂತೇಳಿ ನಾನು ಕಂಪ್ನಿಗೆ ಬರಿತೀನಿ ಪತ್ರ ಬರ ತಿಳ್ಕೊತೀನಿ ಅದಕ್ಕೆ ನಾನು ಫೋಟೋ ತೊಗೊಂಬಂದಿನಿ ಏನು ತೊಂದರೆ ಇಲ್ಲ ನಾನು ಅಡ್ರೆಸ್ ಕೊಡ್ತೀನಿ ಟಾಟಾ ಸುಮಾನ ನಿಮ್ಮ ಶೋರೂಮ್ನಿಗೆ ಹೋಗಿ ಅಂತ ಅಡ್ರೆಸ್ ಅಡ್ರಸ್ಕೊಟ್ರು ಅಲ್ಲಿ ಮಾಡಿಸ್ಕೊಂಡು ಹೋದ್ವಿ ಅಲ್ಲಿಂದ ಹಲಾಬಾದಕ್ಕೆ ಹೋದ್ವಿ ಹಲವಾರಕ್ಕೆ ಹೋಗುವಾಗ ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ತ್ರಿವೇಣಿ ಸಂಗಮ ಅಲ್ಲೆಲ್ಲ ನೋಡಿಕೊಂಡು ಮೇಲೆ ಹತ್ತುವಾಗ ನಮ್ಮ ಜೀಪಿನ ಒಂದು ಮಿಂಟ ನಮ್ಮ ಜೀಪಿನ ಎಕ್ಸ್ಲೇಟ್ ವೈರ್ ಸ ಕಟ್ಟಾಗುತ್ತೆ ನಾವೆಲ್ಲರೂ ಇದ್ದರ್ತಕ್ಕಂಥ ಅಜ್ಜವರೆಲ್ಲ ಇದ್ದರ್ತಕ್ಕಂಥ ಎಕ್ಸ್ಲೇಟ್ ವೈರ್ ಕಟ್ಟಾದಾಗ ಏನು ಮಾಡ್ಬೇಕಪ್ಪ ಶಿವ ಅಂತಕ್ಕಂಥ ಬೆಳಗಿನ ಸಮಯ ಎಲ್ಲಿ ಸಿಟಿ ಇಲ್ಲ ಎಕ್ಸ್ಲೇಟ್ ವೈರ್ ತರೋದು ಹೇಗೆ ಅಂಥೇಳಿ ಚಿಂತಾಕ್ರ ಅಂತ ಜೀಪ್ ಎಳ್ದು ಎರಡು ಹೆಜ್ಜೆ ಮುಂದೆ ಹೋಗೋದ್ರೊಳಗಾಗಿ ಒಂದು ಎಕ್ಸ್ಲೇಟ್ರ್ ವೈರ್ ನನಗೆ ಖಾಲಿ ಬಿಡಿತ್ತು ಎಕ್ಸ್ಲೇಟ್ರ್ ವೈರ್ ಖಾಲಿ ಬಿಡಿದಾಗ ಅದೇ ಎಕ್ಸ್ಲೇಟ್ರ್ ವೈರ್ ಹಾಕ್ಕೊಂಡು ಬಂದು ಇಡೀ ಪ್ರವಾಸ ನಮ್ಮದು ಪ್ರವಾಸ ಮುಗೀತು ಇದು ಬಹುಶಃ ಅಜ್ಜರ ತಪಸ್ಸಿನ ಫಲ ಮತ್ತು ಕೇದಾರ್ನಾಥನ ಶಕ್ತಿ ಅಂತ ಅನ್ಕೊತೀನಿ ಹಾಗೆಯೇ ಕೇದಾರ್ನಾಥ ಮುಟ್ಟಿದ್ವಿ ಅಷ್ಟಕ್ಕಲ್ಲ ನನ್ನ ಆರೋಗ್ಯ ಕೆಟ್ಟಿತ್ತು ನಾನು ಕೇದಾರನಾಥ ಒಂದು ಸಲ ನೋಡಿ ಬಂದಿದ್ದೆ ಕೌರಿಕೊಂಡುಂಡಕ್ಕೆ ವಸತಿ ಮಾಡಿಕೊಂಡು ಅಜ್ಜರೆಲ್ಲರೂ ಹೋಗಿ ಬರಲಂದೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಕುದುರೆ ಮೇಲೆ ತಯಾರಾದರು ನಾನು ಮಾತ್ರ ಅಜ್ಜರು ಹೋಗ್ತಾರೆ ನಾವು ರೂಮ್ನಾಗೆ ವಿಶ್ರಾಂತಿ ಪಡೆದ್ರೆ ಸಾಕು ಅಂದ್ಕೊಂಡೆ ತಕ್ಕಂತ ಬಾಗಿಲ ಶಬ್ದ ನೋಡಿ ಹಿಂದಕ್ಕೆ ಒಳಿ ದೇವರು ಬರಲ್ಲ ಅಂದರು ಬರ್ತೀನಿ ಬದ್ದೆ ಇಲ್ಲ ನನಗೆ ಸ್ವಲ್ಪ ಆರೋಗ್ಯ ಇಲ್ಲ ತಾವು ಹೋಗಿ ಬರ್ರಿ ಅಂದ ಗೌಶಿತ ಅದನ್ನ ಬಾ ಅಂತ ಕರ್ಕೊಂಡೋದ್ರು ಗೌಶಿದ್ಧ ದನ ಬಾ ಅಂತ ಕರ್ಕೊಂಡೋದ್ರೆ ನಾನು ನಡಕ್ಕೆ ಅಜ್ಜರ ಪೂರ್ಣ ಹಿಂದೆ ಮುಂಡ್ರಿಗೆ ಅಜ್ಜರು ಬಂದ ಮುಂಡ್ರಿಗೆ ಅಜ್ಜರು ಬಂದ ನಾನು ನಡಕ್ಕ ಅಜ್ಜರಿ ಹಿಂದೆ ಪ್ರಯಾಣ ಮಾಡಿದ್ವಿ ಕುದುರೆ ಮೇಲೆ ಹೋದ್ವಿ ನನ್ನ ಶರೀರಕ್ಕೆ ಬಹಳಷ್ಟು ತ್ರಾಸ ಆಯ್ತು ತ್ರಾಸ ಅಲ್ಲಿ ಕುದುರೆ ಹಿಡಿದ ಮೇಲೆ ದೇವಸ್ಥಾನ ದರ್ಶನ ಮಾಡೋಷ್ಟು ನನಗೆ ಶಕ್ತಿ ಇರಲಿಲ್ಲ ಅವಾಗ ನನಗೆ ದರ್ಶನ ಮಾಡಿಸಿದವರು ಅಂದರೆ ಪರ ಪೂಜ್ಯರು ಮಾತ್ರ ತಮ್ಮ ಬೆನ್ನಿಗೆ ಹಾಕ್ಕೊಂಡು ಕೇದಾರನಾಥನ ದರ್ಶನ ಮಾಡಿಸ್ಕೊಂಡು ಬಂದರು ಬಂದ ಮೇಲೆ ನಾನಿನ್ನು ಒಳ್ಳೆ ಕುದುರೆ ಮೇಲೆ ಒಳ್ಳೆ ಬರೋದಿಲ್ಲ ಅಂದೆ ಕುದುರೆ ಮೇಲೆ ನಾನು ಇನ್ನು ತಳಕ್ಕೆ ಬರೋದಿಲ್ಲ ಎಷ್ಟೇ ಖರ್ಚಾಗ ನಾನು ಡೋಲಲ್ಲಿ ಬರ್ತೀನಿ ಅಂದೆ ಡೋಲ್ ಹುಡುಕ್ಸಿದ್ರು ಡೋಲ್ ಸಿಗಲಿಲ್ಲ ಸಿಗಲಿಲ್ಲ ಏನೋ ಹುಡುಗರು ಬಂದು ನನಗೆ ಕಾಟ ಕೊಡೋಕ್ಕೆ ಏ ಡೋಲ್ ಸಿಗ್ತಾ ಇಲ್ಲ ರೀ ಅಂತ ಬಂದು ಹೇಳಿದ್ರು ಇವ ಏನು ಮಾಡಬೇಕಪ್ಪ ಅಂತೇಳಿ ನನ್ನ ತಲೆಮಗೆ ಒಂದು ಕಲ್ಲಿನ ಬಂಡೆ ಇತ್ತು ಅದ್ರ ಮೇಲೆ ಅಜ್ಜರ ಕೂತರು ನೋಡಿದರು ಅವ್ರು ನೋಡಿದೆ ಎದ್ದು ನಿಂತೆ ನಾನು ನಡೆದು ಬರ್ತೀನಿ ಬದ್ದೇನು ನಡೆದು ಬರ್ತೀನಂದಾಗ ಏ ಎಲ್ಲರೂ ನಡೆದು ಬಿಡೋ ಬಿಡು ಅಂತಂದು ಎಲ್ಲರೂ ಹದಿನಾಲ್ಕು ಕಿಲೋಮೀಟ್ರು ನನಗಾಗಿ ನಡೆದು ಬಂದರು ಚಳಕ್ಕೆ ಇಂಥ ಒಂದು ಪ್ರೀತಿಯನ್ನು ಕಂಡಿರ್ತಕ್ಕಂಥ ಗುರುನಾಥನನ್ನು ಎಷ್ಟು ನೆನೆಸಿದ್ರೂ ಸಾಲದು ಅಂತಕ್ಕಂಥ ಭಾವದಿಂದ ಹೇಳಬೇಕಾಗಿದೆ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ವಿರಾಮ ಐತೆ ನೆನೆಸಂಬತ್ತು ಅಂತ ಸಾಲ